ನಾವೆಲ್ಲ ಆರೋಗ್ಯವಾಗಿರ್ಬೇಕು ಅಂತ ಒಳ್ಳೊಳ್ಳೆ ತಾಜಾ ತರಕಾರಿ, ಧಾನ್ಯಗಳನ್ನೆಲ್ಲ ನೋಡಿ ನೋಡಿ ತರ್ತೀವಿ ಅಲ್ವಾ? ಆದ್ರೆ ನಾವು ಅಡಿಗೆ ಮಾಡೋ ಪಾತ್ರೆನೇ ನಮ್ಮ ಆಹಾರವನ್ನ ವಿಷ ಮಾಡ್ಬಿಡ್ಬಹುದು ಅಂದ್ರೆ ನಂಬೋಕಾಗತ್ತಾ? ಬನ್ನಿ, ನಮ್ಮ ಅಡುಗೆ ಮನೆಯಲ್ಲೇ ಅಡಗಿರೋ ಈ ಸತ್ಯವನ್ನ ಇವತ್ತು ಹೊರಗೆಳೆಯೋಣ.
ಪ್ರೆಷರ್ ಕುಕ್ಕರ್ ಸಮಯವನ್ನಂತೂ ಉಳಿಸುತ್ತೆ, ಆದ್ರೆ ಅದರಲ್ಲಿರೋ ಪೋಷಕಾಂಶಗಳ ಕಥೆಯೇನು? ಇದನ್ನ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬಹುದು. ವೆಲ್ನೆಸ್ ಮಾಮಾ ಅನ್ನೋ ಬ್ಲಾಗ್ನ ಲೇಖಕಿಗೆ ಇದೇ ಅನುಮಾನದಿಂದ ವರ್ಷಗಟ್ಲೆ ಪ್ರೆಷರ್ ಕುಕ್ಕರ್ ಬಳಸೇ ಇರ್ಲಿಲ್ವಂತೆ. ಅವರ ಆಲೋಚನೆ ಸರಿಯಿತ್ತಾ? ಹತ್ತೊಂಬತ್ನೂರ ತೊಂಬತ್ತೈದರಲ್ಲಿ ನಡೆದ ಒಂದು ಸಂಶೋಧನೆ ಎಲ್ಲರಿಗೂ ಶಾಕ್ ಕೊಡ್ತು. ಪ್ರೆಷರ್ ಕುಕ್ಕಿಂಗ್ನಲ್ಲಿ ಬೇರೆ ಎಲ್ಲಾ ವಿಧಾನಗಳಿಗಿಂತ ಜಾಸ್ತಿ ಪೋಷಕಾಂಶಗಳು ಉಳಿಯುತ್ತೆ ಅಂತ ಗೊತ್ತಾಯ್ತು. ನೀರಲ್ಲಿ ಕುದಿಸಿದ್ರೆ ಶೇಕಡ ಅರವತ್ತರಷ್ಟು ಪೋಷಕಾಂಶಗಳು ಹೋಗ್ಬಿಡುತ್ತೆ. ಆದರೆ ಪ್ರೆಷರ್ ಕುಕ್ಕರ್ನಲ್ಲಿ ಶೇಕಡ ತೊಂಬತ್ತರಿಂದ ತೊಂಬತ್ತೈದರಷ್ಟು ಹಾಗೆ ಉಳಿಯುತ್ತೆ. ಇದರ ಹಿಂದಿನ ಸೀಕ್ರೆಟ್ ಏನಪ್ಪಾ ಅಂದ್ರೆ ಸ್ಪೀಡ್ ಕುಕಿಂಗ್.
ಇದರ ಹಿಂದಿನ ವಿಜ್ಞಾನ ತುಂಬಾ ಸಿಂಪಲ್. ಕುಕ್ಕರ್ ಒಳಗಡೆ ಇರೋ ಒತ್ತಡ ಬಿಸಿ ಹವೆಯನ್ನ ಆಹಾರದ ಒಳಗೆ ನುಗ್ಗುವಂತೆ ಮಾಡುತ್ತೆ. ಇದ್ರಿಂದ ಅಡಿಗೆ ಬೇಗ ಆಗತ್ತೆ. ಅಡಿಗೆಗೆ ತಗೊಳ್ಳೋ ಸಮಯ ಕಡಿಮೆ ಆದಷ್ಟು ಪೋಷಕಾಂಶಗಳ ನಷ್ಟ ಕೂಡ ಕಡಿಮೆ ಅಷ್ಟೇ.
ಸರಿ, ಪ್ರೆಷರ್ ಕುಕ್ಕರ್ ಬಗ್ಗೆ ಈಗ ನಿರಾಳರಾಗಿರಬಹುದು. ಆದರೆ ಸ್ವಲ್ಪ ನಿಲ್ಲಿ. ನಮ್ಮ ಅಡುಗೆ ಮನೆಯಲ್ಲಿ ಇದಕ್ಕಿಂತ ದೊಡ್ಡ ಅಪಾಯ ಅಡಗಿದೆ. ಅದು ಬೇರೆ ಎಲ್ಲೂ ಅಲ್ಲ, ನಾವು ದಿನಾ ಬಳಸೋ ಪಾತ್ರೆಗಳಲ್ಲೇ ಇದೆ. ಎರಡು ಸಾವಿರದ ಹದಿನೆಂಟರ ಈ ಸಂಶೋಧನಾ ಮಾತುಗಳನ್ನ ಕೇಳಿ. ಇದು ಒಂದು ಎಚ್ಚರಿಕೆಯ ಗಂಟೆ ಇದ್ದ ಹಾಗೆ. ಎಷ್ಟೇ ಆರೋಗ್ಯಕರ ಆಹಾರನೇ ಆಗಿರ್ಲಿ, ಅದನ್ನ ತಪ್ಪು ಪಾತ್ರೆಯಲ್ಲಿ ಬೇಯಿಸಿದ್ರೆ ಅದು ವಿಷವಾಗಿ ಬದಲಾಗಬಹುದು ಅಂತ ಇದು ಹೇಳುತ್ತೆ. ಲೀಚಿಂಗ್ ಈ ಪದವನ್ನ ನೆನಪಿನಲ್ಲಿತ್ಕೊಳ್ಳಿ. ಅಂದ್ರೆ ಪಾತ್ರೆಯಲ್ಲಿರುವ ಲೋಹದ ಅಂಶಗಳು ನಾವು ಬೇಯಿಸುವಾಗ ನಮ್ಮ ಆಹಾರದ ಜೊತೆ ಸೇರ್ಕೊಳ್ಳುವುದು. ಮುಂದಿನ ನಮ್ಮ ಚರ್ಚೆಗೆ ಈ ವಿಷಯ ಬಹಳ ಮುಖ್ಯ ಆಗುತ್ತೆ. ಹಾಗಾದ್ರೆ ಈ ಲೋಹಗಳ ಅಪಾಯದಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ಉತ್ತರ ಬಹುಶಃ ನಮ್ಮ ಹಿರಿಯರ ಹತ್ರನೇ ಇದೆ. ಅದೇ ಮಣ್ಣಿನ ಪಾತ್ರೆಗಳು. ಇವು ನಿಜವಾಗ್ಲೂ ಸುರಕ್ಷಿತನಾ? ಬನ್ನಿ ನೋಡೋಣ. ಮಣ್ಣಿನ ಪಾತ್ರೆಗಳ ಲಾಭಗಳು ಒಂದೆರಡಲ್ಲ. ಪೋಷಕಾಂಶಗಳನ್ನು ಹಾಗೇ ಉಳಿಸುತ್ತೆ, ಆಹಾರಕ್ಕೆ ನೈಸರ್ಗಿಕ ಖನಿಜಗಳನ್ನ ಸೇರಿಸುತ್ತೆ, ಎಣ್ಣೆ ಬಳಕೆ ಕಡಿಮೆಯಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದರಲ್ಲಿ ಯಾವುದೇ ರಾಸಾಯನಿಕಗಳ ಲೇಪನ ಇರೋಲ್ಲ. ಅಷ್ಟೇ ಅಲ್ಲ, ಇದು ಪರಿಸರಕ್ಕೂ ಒಳ್ಳೇದು. ಆದ್ರೆ ನೆನಪಿಡಿ, ಹೊಸ ಮಣ್ಣಿನ ಪಾತ್ರೆಯನ್ನ ತಂದ ತಕ್ಷಣ ಬಳಸೋಕೆ ಆಗಲ್ಲ. ಅದನ್ನ ಮೊದಲು ಹದಗೊಳಿಸ್ಬೇಕು, ಇಲ್ಲಾಂದ್ರೆ ಅದು ಒಡೆದು ಹೋಗಬಹುದು. ಆಸೆ ರಸೆ ರೆಸಿಪೀಸ್ ಪ್ರಕಾರ ಈ ಕೆಲವು ಸುಲಭ ಹಂತಗಳನ್ನ ಪಾಲಿಸಿದ್ರೆ ಸಾಕು.
ಸರಿ, ಹಿರಿಯರ ಮಾತು ಒಂದು ಕಡೆ ಇರ್ಲಿ, ಆದ್ರೆ ವಿಜ್ಞಾನ ಏನ್ ಹೇಳುತ್ತೆ? ಎರಡ್ ಸಾವಿರದ ಹದಿನೆಂಟರ ಒಂದು ಅಧ್ಯಯನ ನಾವು ಬಳಸೋ ಪಾತ್ರೆಗಳಿಂದ ನಮ್ಮ ಆಹಾರಕ್ಕೆ ಎಷ್ಟು ಲೋಹ ಸೇರುತ್ತೆ ಅಂತ ನಿಖರವಾಗಿ ಅಳತೆ ಮಾಡಿದೆ. ಇದರ ಫಲಿತಾಂಶಗಳು ನಿಜಕ್ಕೂ ಆಘಾತಕಾರಿ.
ಈ ಸಂಖ್ಯೆಗಳನ್ನ ಒಮ್ಮೆ ನೋಡಿ. ಹಸಿ ಟೊಮ್ಯಾಟೊದಲ್ಲಿ ಅಲ್ಯೂಮಿನಿಯಂ ಅಂಶ ಇರೋಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಅದನ್ನೇ ಒಂದು ಹಳೆಯ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಬೇಯಿಸಿದಾಗ ಅಲ್ಯೂಮಿನಿಯಂ ಪ್ರಮಾಣ ಸುಮಾರು ನೂರು ಪಟ್ಟು ಹೆಚ್ಚಾಗುತ್ತೆ. ಯೋಚನೆ ಮಾಡಿ.
ಅಂದ್ರೆ ಪಾತ್ರೆಯ ವಯಸ್ಸು ಕೂಡ ಮುಖ್ಯನಾ? ಖಂಡಿತ ಹೌದು. ಹಳೆಯ, ಗೀರು ಬಿದ್ದ ಪಾತ್ರೆಗಳಿಂದ ಜಾಸ್ತಿ ಲೋಹಗಳು ಆಹಾರಕ್ಕೆ ಸೇರುತ್ತೆ. ಹೊಸ ನುಣುಪಾದ ಪಾತ್ರೆಗಳು ಹೆಚ್ಚು ಸುರಕ್ಷಿತ. ಸ್ಟೇನ್ಲೆಸ್ ಸ್ಟೀಲ್ ಕೂಡ ಇದರಿಂದ ಹೊರತಾಗಿಲ್ಲ. ಹಳೆಯ ಸ್ಟೀಲ್ ಪಾತ್ರೆಗಳು ಹೆಚ್ಚು ನಿಕೆಲ್ ಅನ್ನು ಬಿಡುಗಡೆ ಮಾಡುತ್ತವೆ. ಈ ನಿಕ್ಕೆಲ್ ನಮ್ಮ ದೇಹಕ್ಕೆ ಬೇಕಾಗಿಲ್ಲ. ಅಷ್ಟೇ ಅಲ್ಲ, ಕೆಲವರಿಗೆ ಇದರಿಂದ ಅಲರ್ಜಿ ಕೂಡ ಆಗಬಹುದು. ಕಬ್ಬಿಣದ ಪಾತ್ರೆಗಳು ಆರೋಗ್ಯಕ್ಕೆ ಒಳ್ಳೆದು ಅಂತ ಅಂದ್ಕೊಂಡಿದ್ವಿ ಅಲ್ವಾ? ಇಲ್ಲೊಂದು ಟ್ವಿಸ್ಟ್ ಇದೆ. ಅದರಿಂದ ಬರೋ ಕಬ್ಬಿಣವನ್ನ ನಮ್ಮ ದೇಹ ಸುಲಭವಾಗಿ ಜೀರ್ಣಿಸ್ಕೊಳ್ಳೋಕಾಗಲ್ಲ. ಬದಲಾಗಿ ಅದು ದೇಹದಲ್ಲಿ ಒಂದು ಭಾರವಾದ ಲೋಹದ ಹಾಗೆ ಶೇಖರಣೆ ಆಗಬಹುದು. ಹ್ಮ್ ಹಾಗಾದ್ರೆ ಕೊನೆಗೆ ಯಾವ ಪಾತ್ರೆಯನ್ನ ಆರಿಸಬೇಕು? ಇಷ್ಟೆಲ್ಲ ಮಾಹಿತಿ ಕೇಳಿದ್ಮೇಲೆ ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ಬರೋ ಸಮಯ ಬಂದಿದೆ. ಈ ಪಟ್ಟಿಯನ್ನ ಗಮನಿಸಿ. ಮಣ್ಣಿನ ಪಾತ್ರೆಗಳು ಬಹುತೇಕ ಎಲ್ಲ ವಿಭಾಗಗಳಲ್ಲೂ ಉತ್ತಮ ಅಂಕ ಗಳಿಸುತ್ತವೆ. ನಾನ್ಸ್ಟಿಕ್ ಪಾತ್ರೆಗಳಲ್ಲಿ ವಿಷದ ಅಪಾಯ ಹೆಚ್ಚು ಮತ್ತು ಸ್ಟೇನ್ಲೆಸ್ ಸ್ಟೀಲ್ ಹಳೆಯದಾದ ಹಾಗೆ ಅಪಾಯಕಾರಿಯಾಗತ್ತೆ. ಆಯ್ಕೆ ಈಗ ಸ್ಪಷ್ಟವಾಗಿದೆ ಅಲ್ವಾ? ಈ ಎಲ್ಲಾ ಚರ್ಚೆಯಿಂದ ನಾವು ಕಲಿಬೇಕಾದ ಪ್ರಮುಖ ಪಾಠ ಒಂದೇ: ಯಾವ ವಸ್ತುವಿನ ಪಾತ್ರೆ ಬಳಸ್ತೀರಿ ಅನ್ನೋದಕ್ಕಿಂತ ಅದರ ಸ್ಥಿತಿ ಹೇಗಿದೆ ಅನ್ನೋದು ಹೆಚ್ಚು ಮುಖ್ಯ. ಗೀರುಬಿದ್ದ ಹಳೆಯ ಲೋಹದ ಪಾತ್ರೆಗಳನ್ನ ಇವತ್ತೇ ಬದಲಿಸೋದು ಉತ್ತಮ.
ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಅಡುಗೆ ಪಾತ್ರೆಗಳೇ ಇಷ್ಟೊಂದು ಅಪಾಯಕಾರಿ ಆಗಿರಬೇಕಾದ್ರೆ ನಮ್ಮ ಅಡುಗೆ ಮನೆಯಲ್ಲಿ ಇನ್ನೂ ಎಷ್ಟೊಂದು ರಹಸ್ಯಗಳು ಅಡಗಿರ್ಬೋದು? ಇವೆಲ್ಲ ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರ್ತಿರ್ಬೋದು? ಸ್ವಲ್ಪ ಯೋಚನೆ ಮಾಡಿ ಮತ್ತು ನಿಮ್ಮ ಅಡುಗೆ ಮನೆಯನ್ನು ಇನ್ಮುಂದೆ ಒಂದು ಹೊಸ ದೃಷ್ಟಿಯಿಂದ ನೋಡಿ.